ಲಕ್ಷಾಂತರ ಮೀನುಗಳು ಸಾವನ್ನಪ್ಪಿದ್ವು. ಮೀನಿನ ಮರಣ ಹೋಮಕ್ಕೆ ಒಬ್ಬೊಬ್ರು ಒಂದೊಂದು ಕಾರಣ ಹೇಳ್ತಿದ್ರು. ಆದ್ರೆ ಮೀನುಗಳು ಯಾಕೆ ಸಾವನ್ನಪ್ಪಿದೆ ಅನ್ನೋದಕ್ಕೆ ನಿಖರ ಕಾರಣ ತಿಳಿದು ಬಂದಿದೆ. ಮಾನವನ ತಪ್ಪಿಗೆ ಮೀನುಗಳ ಸಾಮೂಹಿಕವಾಗಿ ಜೀವ ತೆತ್ತಿರೋದು ತಿಳಿದು ಬಂದಿದೆ. ಬೆಂಗಳೂರಿನ ಹಲಸೂರು ಕೆರೆಯಲ್ಲಿ ಕಳೆದ ವಾರ ಲಕ್ಷಕ್ಕೂ ಹೆಚ್ಚು ಮೀನುಗಳು ಸಾವನ್ನಪ್ಪಿರೋದಕ್ಕೆ ಕಾರಣ ತಿಳಿದು ಬಂದಿದೆ. ಕೆರೆಯ 6 ಭಾಗದಲ್ಲಿ ನೀರನ್ನ ಸಂಗ್ರಹಿಸಿ ಪರೀಕ್ಷೆ ನಡೆಸಿರೋ ಬೆಂಗಳೂರಿನ ಖಾಸಗಿ ATREE ಸಂಸ್ಥೆ ಮೀನುಗಳ ಸಾವಿನ ವರದಿಯನ್ನ ಸಿದ್ಧಪಡಿಸಿದೆ. ನೀರಿನಲ್ಲಿ ಆಮ್ಲಜನಕ ಕೊರತೆ ಹಾಗೂ ಅಮೋನಿಯಾ ಹೆಚ್ಚಾಗಿದ್ದು ಮೀನುಗಳ ಸಾವಿಗೆ ಕಾರಣ ಅಂತ ಸಂಶೋಧಕರು ತಿಳಿಸಿದ್ದಾರೆ. ಮೀನುಗಳು ಬದುಕುಳಿಯಲು 4 ಮಿಲಿಗ್ರಾಂ ಆಮ್ಲಜನಕ ಬೇಕು. ಆದ್ರೆ ಹಲಸೂರು ಕೆರೆಯಲ್ಲಿ 0.3 ಮಿಲಿಗ್ರಾಂನಷ್ಟು ಆಮ್ಲಜನಕವಿದೆ. ಇನ್ನು ಕೆರೆಯ ನೀರಿನಲ್ಲಿ ಅಮೋನಿಯಾ ಪ್ರಮಾಣ 1.2 ಮಿಲಿಗ್ರಾಂಗಿಂತ ಜಾಸ್ತಿ ಇರಬಾರದು. ಆದ್ರೆ ಈ ಕೆರೆಯಲ್ಲಿ 8 ಮಿಲಿಗ್ರಾಂ ಅಮೋನಿಯಾ ಪತ್ತೆಯಾಗಿದೆ.
ಒಂದು ಕಡೆ ಆಮ್ಲಜನಕ ನಾವು ಅಳತೆ ಮಾಡಿದಾಗ 0.3 ಇಂದ ಹಿಡಿದು 1.5 ತನಕ ಮಾತ್ರ ನಮಗೆ ಸಿಕ್ಕಿದೆ. ಅಂದ್ರೆ ತೀರಾ ಕಡಿಮೆ ಆಗೋಗಿದೆ. ಅಮೋನಿಯಾ ಯಾವುದೇ ಪ್ರಾಣಿಗೆ ಅಮೋನಿಯಾದಿಂದ ತೊಂದರೆ ಆಗೋದೇ ಜಾಸ್ತಿ. ವಿಷವಾದ ಒಂಥರ ಅಮೋನಿಯಾ ಅದು ಜಾಸ್ತಿ ಆಗಿದೆ. ಇನ್ನೊಂದು ಕಡೆ ಬೇಕಾಗಿರೋದು ಆಮ್ಲಜನಕ ಕಡಿಮೆ ಆಗಿದೆ.
ರಾಜಕಾಲುವೆಗಳ ನೀರು ನೇರವಾಗಿ ಕೆರೆಗೆ ಸೇರುತ್ತಿದೆ. ಹೀಗಾಗಿ ಕೆರೆಯ ನೀರಿನಲ್ಲಿ ಆಮ್ಲಜನಕ ಕೊರತೆ ಮತ್ತು ಅಮೋನಿಯಾ ಪ್ರಮಾಣ ಹೆಚ್ಚಾಗಿದೆ ಅಂತಾರೆ ಸಂಶೋಧಕರು.
ಇದಕ್ಕೆ ಮುಖ್ಯ ಕಾರಣ ಎಂದ್ರೆ ಸುವೇಜ್. ಈ ಬೇಸಿಗೆಯಲ್ಲೂ ಕೆರೆ ತುಂಬಿಕೊಂಡಿದೆ, ಅದಕ್ಕೆ ಕಾರಣ ಅದೇ ನೀರು. ನಾವು ಕಾವೇರಿಯಿಂದ ನೀರು ತರ್ತೀವಿ, ನಮ್ಮ ಮನೆಗಳಲ್ಲಿ ಅದನ್ನು ಬಳಸ್ತೀವಿ, ಅದು ನಮ್ಮ ಕೊಳೆ ನೀರು ರೂಪದಲ್ಲಿ ಪುನಃ ಹೋಗಿ ಕೆರೆಗೆ ಸೇರ್ತದೆ. ಒಂದ್ ಲೆಕ್ಕದಲ್ಲಿ ಅದು ನಮಗೆ ಬೇಕಾಗಿರೋದು. ಆದರೆ ಅದನ್ನು ಪ್ರಕ್ರಿಯೆ ಮಾಡಿ ಆಮೇಲೆ ಆ ಕೆರೆಗೆ ತುಂಬಬೇಕು.
ಒಟ್ಟಿನಲ್ಲಿ ಬೆಂಗಳೂರಿನ ಕೆರೆಗಳು ಉಳಿಯಬೇಕಂದ್ರೆ ಎಲ್ಲಾ ಕೆರೆಗಳಲ್ಲಿ ಶುದ್ಧೀಕರಿಸುವ ಘಟಕ ಸ್ಥಾಪನೆ ಮಾಡುವ ಅಗತ್ಯವಿದೆ. Sharath Kappanahalli, Public TV, Bengaluru. 16 ವರ್ಷಗಳ ಹಿಂದಿನ ಹರಕೆಯನ್ನ ನಟ ಶಿವರಾಜ್ ಕುಮಾರ್ ತೀರಿಸಿದ್ದಾರೆ. ವೀರಪ್ಪನ್.